ನಗರದಲ್ಲಿ ಬಾಂಬ್ ಸಿಡಿದು ನೂರಾರು ಜನ ಆಸ್ಪತ್ರೆ ಸೇರಿದ್ದಾರೆ. ಸ್ಥಳದಲ್ಲಿದ್ದ ಪೊಲೀಸವರೆಲ್ಲ ಪರಾರಿ. ಪೊಲೀಸ್ನವರು ಅಂದ್ರೆ ಮಾಲಿಶ್ ಮಾಡೋ ಅಂತ ತಿಳ್ಕೊಂಡ್ಬಿಟ್ಟಿದಾರ ಪೇಪರ್ನವರು. ಬಾಂಬ್ ಡಮ್ ಅಂದ್ರೆ ಯಾವ ನನ್ನ ಮಗ ಸ್ಪಾಟ್ ಅಲ್ಲಿ ಇರ್ತಾನಪ್ಪ. ಯಾವನೋ ಒಬ್ಬ ಹೆದರ್ಕೊಂಡು ಓಡಿದ್ದಕ್ಕೆ ಇಡೀ ನಮ್ಮ ಡಿಪಾರ್ಟ್ಮೆಂಟ್ನೇ ಬೈಯೋದ? ನಮ್ಮ ವಂಶ ಎಂಥದ್ದು? ನಮ್ಮ ತಾತ ಪೋಸ್ಟ್ ಮ್ಯಾನ್, ನಮ್ಮಪ್ಪ ವಾಚ್ಮ್ಯಾನ್, ನಾನು ಪೊಲೀಸ್ ಮ್ಯಾನ್. ನಮ್ಮ ವಂಶನೇ ಜೆಂಟ್ಲ್ಮ್ಯಾನ್ ವಂಶ. ಅಂತದಲ್ಲಿ ಜುಜುಬಿ ಬಾಂಬ್ಗೆ ಹೆದರ್ತೀನ? ಎಲ್ಲಿವರೆಗೂ ಓದಿದ್ನಪ್ಪ? ಹುಷಾರಾಗಿರಿ, ತೆಂಗಿನಕಾಯಲ್ಲಿ ಬಾಂಬು, ಬೊಂಬೆಯಲ್ಲಿ ಬಾಂಬು, ಸೂಟ್ ಕೇಸಲ್ಲಿ ಬಾಂಬು. ಛೇ, ಸೂಟ್ ಕೇಸಲ್ಲಿ ಬಾಂಬ್ ಯಾರಾದ್ರೂ ಇಡ್ತಾರಾ? ಈ ಸೂಟ್ ಕೇಸ್ ಬಾಂಬು, ಈ ಸೂಟ್ ಕೇಸಲ್ಲಿ bomb bomb bomb. Police phone ಮಾಡಿ, ಪೊಲೀಸ್ ಪೊಲೀಸ್. ನಾವೇ ಪೊಲೀಸು, ಪೊಲೀಸು ಫೋನ್ ಮಾಡ್ದ. ಛೇ, ಆ ಈಟಿ ತರ ಚೀಟಿ ಬೇರೆ ಇಟ್ಟಿದಾರಲ್ಲಪ್ಪ. ನಮ್ ತಾಯಾಣೆ ಇದ್ರಲ್ಲಿ ಬಾಂಬ್ ಇದೆ. ಅಯ್ಯೋ ಅಯ್ಯೋ, ಬನ್ರಯ್ಯ, ಯಾರಾದ್ರೂ ಪೊಲೀಸರು ಬನ್ರಯ್ಯ ಬನ್ರಯ್ಯ.
ಏನ್ ಸಾರ್?
ಅಯ್ಯೋ ವಾಸು, ಧೈರ್ಯವಾಗಿ ಹೋಗಿ ಆ ಸೂಟ್ ಕೇಸ್ ತೆಗಿಯಯ್ಯ, ನಾನಿದ್ದೀನಯ್ಯ.
ಏನ್ ಸಾರ್, ನೀವೇ ನಮಗಿಂತ ಸೀನಿಯರು, ನೀವೇ ಹೋಗಿ ತೆಗೀರಿ ಸಾರ್.
ಸುತ್ತೇರಿಗೆ ಇದ್ರಲ್ಲೂ ಸೀನಿಯರಿಟಿ ನೋಡ್ತೀರಲ್ಲಯ್ಯ. ನಾನೇ ತೆಗಿಬೇಕು ಅಂತಿದ್ದೆ ಕಣಪ್ಪ. ಏನ್ ಮಾಡ್ಲಿ, ನನ್ನ ಹೆಂಡತಿಗೆ ಡೆಲಿವರಿ ಟೈಮು. ನಾನೇನಾದ್ರೂ ಪುಸುಕ್ಕಂತ ಹೊರಟೋದ್ರೆ ನಾಳೆ ನನಗೆ ಹುಟ್ಟೋ ಮಗು ತದ್ದೆ ಇಲ್ಲ ತಬ್ಲಿ ಆಗ್ಬಿಡುತ್ತಲ್ಲ ಅಂತ ಫೀಲಿಂಗ್ ಅಯ್ಯ.
ಸಾರ್, ನನಗೆ ಮಕ್ಕಳು ಇಲ್ಲ, ಮದುವೆ ಮೊದಲೇ ಆಗಿಲ್ಲ, ನೀವೇ ಹೋಗಿ ತೆಗೀರಿ ಸಾರ್.
ಸುತ್ತೇರಿಕೆ, ನೀವು ಪೊಲೀಸು ಹೋಗೆಲ್ಲಾದ್ರೂ ಮಾಡಿ ಮಾಲೀಶು, ನಾನೇ ತೆಗಿತೀನಿ. ಯೋ ಹೋಗ್ಲಿ, ಹತ್ರನಾದ್ರೂ ಬಂದು ನಿಂತ್ಕೊಳ್ರಯ್ಯ, ಸೂಟ್ ಕೇಸ್ ತೆಗಿತೀನಿ. ಸತ್ರು ಎಲ್ಲರೂ ಒಟ್ಟಿಗೆ ಸಾಯೋಣ. ಸಾಯೋದ್ರಲ್ಲಾದ್ರೂ ಪೊಲೀಸ್ನವರಲ್ಲಿ ಎಷ್ಟೊಂದು ಎತ್ತಿದೆ ಅಂತ ನಮ್ಮ ಕರ್ನಾಟಕದ ಜನತೆಗೆ ಗೊತ್ತಾಗ್ಲಿ. Follow me. ಒಂದು ಪ್ರಮೋಷನ್ನು ಇಲ್ಲ, ಅಷ್ಟು ಬೇಗ ಸಾವು ಬಂದು ನಾನು ಕರೀತಿದೆ. ಅಪ್ಪ ವಾಸು, ಹೋಗ್ಲಿ ಆ ಚೀಟಿನಾರು ತೆಗೆಯ.
ಸಾರ್
ಮೆತ್ತಗಯ್ಯ, ಧೈರ್ಯವಾಗಿರಯ್ಯ, ನಾನು ನಿಂತೀನಿ.
ಯಾಕೆ ಸರ್ ಹೆದರ್ತೀರಾ? ಅದು ಬರೀ ಪೇಪರು.
ಯಾರಿಗಯ್ಯ ಗೊತ್ತು ಯಾವ ಯಾವ್ದ್ರಲ್ಲಿ ಬಾಂಬ್ ಇಟ್ಟಿರ್ತಾರೋ ಏನೋ. ಇದು ಪೇಪರ್ ಬಾಂಬ್ ಇರ್ಬೋದು, ಯಾವುದಕ್ಕೂ ನೋಡೋಣ. ಆ ಆ ಇದು ಭಟ್ಕಳದಿಂದ ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದ ಮಾದಕ ವಸ್ತು. ನಮ್ಮ ಯುವ ಸಮಾಜವನ್ನು ಹಾಳು ಮಾಡುತ್ತಿರುವ ದುಷ್ಟ ಶಕ್ತಿಗಳ ಕೈಗೆ ಸಿಗದಂತೆ ನಿಮಗೆ ತಲುಪಿಸುತ್ತಿದ್ದೇನೆ. ಶ್ರೀಮಂತರ ಕಪಿಮುಷ್ಟಿಗೆ ಸಿಗದಂತೆ ಕರ್ತವ್ಯ ನಿಷ್ಠೆಯಿಂದ ನೀವು ಇದನ್ನು ಧ್ವಂಸ ಮಾಡುವೆಂದು ನಂಬಿದ್ದೇನೆ. MD. ಏನಿದು ವಿಚಿತ್ರ? ಎಲ್ಲರೂ ಕಳ್ಳ ಸಾಗಾಣಿಕೆ ಮಾಡುವ ವಸ್ತುಗಳನ್ನ ಕದ್ದು ಕದ್ದು ಪೊಲೀಸ್ನವ್ರು ಕಣ್ ತಪ್ಪಿಸ್ತಾರೆ. ಇವರೇನಪ್ಪಾ ಅಂದ್ರೆ ನಮ್ಗೆ ಆವಾಗ ಆವಾಗ ಇನ್ಫಾರ್ಮೇಶನ್ ಕೊಟ್ಟು ಕದ್ದು ಮಾಲ್ಗಳನ್ನೆಲ್ಲ ತಂದು ಹ್ಯಾಂಡ್ ಓವರ್ ಮಾಡ್ತಾರಲ್ಲ. ಯಾರಿರ್ಬೋದು MD? Managing ಡೈರೆಕ್ಟ್ರಾ ಅಥವಾ ಮಹಾನ್ ದಾದಾನ? ಯಾರಾದ್ರೂ ನಮ್ಗೇನಪ್ಪ? ಯೋ, ನಾನೇ ತೆಗಿತೀನಯ್ಯ, ನನಗೇನು ಭಯನ? ಸತ್ರೆ ವೀರ ಸಾವು ಸಿಗುತ್ತೆ. ಯೋ, ನಾನೇನಾದ್ರೂ ಸತ್ರೆ ಸರ್ಕಾರ ಕೇಳಿ ನನ್ನ ಪ್ರತಿಮೆನ ವಿಧಾನಸೌಧದ ಮುಂದೆ ಪ್ರತಿಷ್ಠಾಪನೆ ಮಾಡಿಸ್ರಯ್ಯ. <laughs> ಈಗ್ಲಾದ್ರೂ ಒಪ್ಕೋತೀರಾ ನನ್ ಜೆಂಟ್ಲ್ಮ್ಯಾನ್ ಅಂತ? ಯೋ ಸಾಹೇಬ್ರಿಗೆ ಹೇಳಿ ನನಗೊಂದು ಪ್ರಮೋಷನ್ ಕೊಡಿಸ್ರಯ್ಯ. ಸತ್ತೇರಿಕೆ ಸಾಹೇಬ್ರಿಗೆ 20 ವರ್ಷದಿಂದ ಪ್ರಮೋಷನ್ ಇಲ್ಲ, ನನಗೆ ಹ್ಯಾಕೆ ಕೊಡಿಸ್ತಾರೆ? ಇದ್ರ ಬಗ್ಗೆ ನಾನು ಕೇಳಿದ್ನೇ ವಿನಃ ರುಚಿ ನೋಡಿರ್ಲಿಲ್ಲ. ಅಯ್ಯಯ್ಯೋ, ಇಂಥ ಒಳ್ಳೆ ಮಾಲ್ ಸಿಕ್ಕಿದಾಗ ಟೇಸ್ಟ್ ನೋಡದೆ ವೇಸ್ಟ್ ಮಾಡೋನು ಮುಟ್ಟಾಳ.
ಅವಮಾನ, ಶುದ್ಧ ಅವಮಾನ. ಮೃಗರಾಜನಾಗಿರೋ ಈ ಗಜಪತಿನ ಆಫ್ಟರ್ ಆಲ್ ಒಂದು ಬೆಕ್ಕು ಹೆದರಿಸ್ತಿದ್ದಾಳೆ ಅಂದಮೇಲೆ ಗಂಡನ್ನೋ ಜಾತಿಗೆ ಅವಮಾನ. ಆ ದುರ್ಗಾದೇವಿ ನನ್ನನ್ನ ಕಳ್ಳ ಸಾಗಾಣಿಕೆ ಮಾಡಿ ಬದುಕೋಕ್ಕೂ ಬಿಡ್ತಾ ಇಲ್ಲ, ತಾನು ಹಣ ಸಂಪಾದನೆ ಮಾಡ್ತಾ ಇಲ್ಲ. ಸುಮ್ಮನೆ ನನ್ನ ಮೇಲೆ ದ್ವೇಷ ಸಾಧಿಸ್ತಿದ್ದಾಳೆ ಹುಚ್ಚ ಹೆಣ್ಣು.
ಆ ದುರ್ಗಾದೇವಿಗೆ ಅಷ್ಟೊಂದು ಶಕ್ತಿ ಇಲ್ಲ ಬಾಸ್, ಎಲ್ಲ ಗಂಗುದೇ ಕೈವಾಡ.
ಗಂಗು
ಮೇಡಮ್ ಹಾಕಿದ ಗೆರೆ ಅವನೆಂದೂ ದಾಟಿಲ್ಲ. ನಾಯಿ ಹಾಗೆ ನಿಯತ್ತಿಂದ ದುಡಿತಿದ್ದಾನೆ.
<laughs> ನಾಯಿ ಎಂಥ ನಿಯತ್ತಿನ ನಾಯಾಗಿದ್ರು ಸರಿ, ಕಣ್ಣಿಗೆ ಒಂದು ಮೂಳೆ ಕಂಡ್ರೆ ಸಾಕು, ಬಾಯಿಗೆ ಮಣ್ಣು ಮೆತ್ಕೊಂಡ್ರು ಸಹ ಅದನ್ನ ನೆಕ್ಕೊಂಡ್ ಮಾತ್ರ ಬಿಡಲ್ಲ. ಹಾಗೇನೆ ಅವನಿಗೆ ಬೇಕಾಗಿರೋದು ಹಣ. ಅವನಿಗೆ ಬೇಕಾಗಿರೋದನ್ನು ನಾವು ಕೊಟ್ಟು ನನ್ನ ಮನೆ ಬಾಗಲ್ ಕಾಯೋ ಹಾಗೆ ಮಾಡಬೇಕು.
ನಮಸ್ಕಾರ ಗುರು, 2 ದಿವಸ ಎಲ್ಲ ಹೋಗಿದ್ದೆ ಗುರು.
ಐ, ನಮ್ ಭಾವ ಬಂದ್ಬಿಟ್ಟ.
ಗಂಗಣ್ಣ, 2 ದಿವಸದಿಂದ ಎಲ್ಲೋಗಿದ್ದೆ ಮಗ?
ನೀವೆಲ್ಲರೂ ಚೆನ್ನಾಗಿದ್ದೀರಾ ತಾನೆ? ರಾಮಯ್ಯ ನಿನ್ ತಾಯಿ ಹೇಗಿದ್ದಾರೆ?
ಅಣ್ಣ, ಓಸಿ ಪರವಾಗಿಲ್ಲ ಅಂತ ಡಾಕ್ಟರ್ ಹೇಳವ್ರೆ.
ಸರಿ, ಇದನ್ನ ಡಾಕ್ಟರ್ ಕೊಡು. ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನಿನ್ ತಾಯಿನ ಗುಣಪಡಿಸು. ಈ ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಪಡಿಬೋದು, ತಾಯಿನ ಕಳ್ಕೊಂಡ್ರೆ ಮಾತ್ರ ಮತ್ತೆ ಸಿಗಲ್ಲ. ಶ್ರೀನಿವಾಸ್, ನೀನ್ ಕಾಲೇಜ್ ಫೀಸ್ ಕಟ್ಬೇಕಲ್ಲ?
ಅಣ್ಣ, ನಾಳೆನೇ ಕಡೆ ದಿವಸ.
ತಗೋ, ಈ ವರ್ಷದ ಪೂರ್ತಿ ಕಟ್ಬಿಡು.
Thank you ಅಣ್ಣ.
ರಮಣ, ನಿನ್ನ ಮಗಳ ಮದುವೆ ಭರ್ಜರಿಯಾಗಿ ಮಾಡ್ಬೇಕಂತಿದ್ಯಲ್ಲ?
ಏನ್ ಗಂಗಣ್ಣ? ಆಸೆ ಏನೋ ಐತೆ, ಆದ್ರೆ ಬೇಕಲ್ಲ ಗಂಗಣ್ಣ.
ತಗೋ, ಸಾಲದ ಹೋದ್ರೆ ಮತ್ತೆ ಕೊಡ್ತೀನಿ.
ನೀನ್ ಮನುಷ್ಯ ಅಲ್ಲ, ದೇವ್ರು.
ನಿನ್ ತಂದೆ ತಾಯಿ ಚೆನ್ನಾಗಿಲ್ಲಪ್ಪ.
ತಂದೆ ತಾಯಿ ನನ್ನ ಪಾಲಿಗೆ ನೀವೇ ನನ್ನ ತಂದೆ ತಾಯಿ.
ದೇವ್ರು ನೀನ್ ಚೆನ್ನಾಗಿಟ್ಟಿರ್ಲಪ್ಪ.
ಬರ್ತೀನಿ.
ಏ ಸರಿ ಸರಿ, ರಸ್ತೆ ಬಿಡಿ ರಸ್ತೆ.
ಗುರು ಗುರು, ನಾನು ಕೊಡು ಗುರು, ನಾನು ಕೊಡು.
ತಲೆ ತಿನ್ನಕ್ ಶುರು ಮಾಡ್ದ್ಯಾ? ಯಾಕೋ?
ಅದಕ್ಕೆ.
ಯಾವುದಕ್ಕೆ?
ಅದಕ್ಕೆ ಗುರು ಅಂದ್ರೆ.
ಯಾವುದಕ್ಕೋ?
ಅಮ್ಮನವ್ರ ಪೂಜೆಗೆ.
ನೀನ್ ಯಾವಾಗ್ಲಿಂದ ಅಮ್ಮನವ್ರ ಪೂಜೆ ಶುರು ಮಾಡ್ಕೊಂಡೆ?
ಈಜಲ್ ಮರ್ದಮ್ಮನ ಪೂಜೆಗೆ ಗುರು.
ಹೆಂಡಕ್ಕೆ ಅಂತ ಹೇಳು.
ಅದಕ್ಕೆ ಅದಕ್ಕೆ
ಈಗಾಗ್ಲೇ ಟೈಟ್ ಆಗ್ಬಿಟ್ಟಿದ್ಯಾ?
ನಾನ್ ಯಾವತ್ತು ಟೈಟ್ ಆಗಿದ್ದೀನಿ ಗುರು? ಕೊಡು ಗುರು.
ತಗೋ, ಜಾಸ್ತಿ ಕುಡಿಬೇಡ.
ಜಾಸ್ತಿ ಕುಡಿಯಲ್ಲ, ಎಲ್ಲರೂ ಕುಡಿತೀರ ಅಷ್ಟೇ. ಬಾಬಾ
ಬಾಬಾ, ನಾನು
ಹೋಗಮ್ಮ.
ತಿಪ್ಪ ಇದನ್ನ ತಗೊಂಡು ಹೋಗಿ
ಅಣ್ಣ, ನಾಯ್ಡು ಮಿಲಿಟರಿ ಹೋಟ್ಲಿಗೆ ಹೋಗಿ ಗಂಗುಗೆ ಅಂತ ನಾಟಿ ಕೋಳಿ ಸ್ಪೆಷಲ್ ಬಿರಿಯಾನಿ ತರಬೇಕಷ್ಟೇ ತಾನೇ?
ನಾನೊಬ್ಬನಿಗೆ ಮಾತ್ರ ಅಲ್ಲ, ನಮ್ಮೆಲ್ರಿಗೂ. ಅಯ್ಯೋ, ಅರಕ್ ಟೈಮ್ ಕರೆಕ್ಟಾಗಿ ಬಂದು ಸೇರ್ದಿಯಾ ನೋಡು. ಗುಂಡು ಹಾಕ್ಬೇಕಾದ್ರೆ ಆರಾಮ್ಸೆ ಹಾಕ್ಬೇಕು. ಈ ಟೈಮಲ್ಲಿ ಏನಾದ್ರೂ ವಟ ವಟ ಅಂದೆ.
ಗಂಗು, ಸಾರಾಯಿ ಕುಡಿಯೋ ನಿನ್ ನಾಲ್ಗೆಗೆ ಸುರಾಮಿನ ಖಾರ ಸ್ವಲ್ಪ ಕೊಡೋಣ ಅಂತ ಆಸೆಯಿಂದ ಬಂದೆ.
ಸುರಾಮಿನ?
ಹಾ, ಜೊತೆಗೆ ಬಾಂಗ್ಡಾ ಮೀನು ತಂದಿದ್ದೀನಿ.
ಅಲ್ಲೆಡು ಚುರಾಕ್ತೀಯಾ? ಹೋಗು.
ಗಂಗು, ನೀನು ಚಪ್ಪರ್ಸ್ಕೊಂಡು ತಿಂತಾ ಇರೋದನ್ನ ನಾನು ಕೆಕ್ಕರ್ಸ್ಕೊಂಡು ನೋಡ್ತಾ ಇದ್ರೆ ನಂಗೆ ಏನೇನೋ ಆಗುತ್ತೆ.
ಏನಾಗುತ್ತೆ? ಅಯ್ಯ, ಏನಾಗುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ನಾಚ್ಕೋ.
ನಂಗೆ ನಂಗೆ ನಂಗೆ.
ನಿಂಗೇನೆ.